ನಮಸ್ಕಾರ ಸ್ನೇಹಿತರೆ, ನಾನು ರಾಮ್ಲಿಂಗ್ ಸರ್. ಇನ್ನೇನು ಮದುವೆಗಳ ಸೀಸನ್ ಬಂದೇ ಬಿಡ್ತು. ಈಗ ಚಿನ್ನಾಭರಣಗಳ ಖರೀದಿ ಜೋರಾಗಿರುತ್ತದೆ. ಬಂಗಾರದ ಪ್ಯೂರಿಟಿ ಎಂದರೇನು, ಬಂಗಾರ ಎಷ್ಟು ಕ್ಯಾರೆಟ್ ಇರಬೇಕು ಹಾಗೂ ಬಂಗಾರದ ಮೇಲೆ ಯಾವ ಚಿಹ್ನೆ ಇರಬೇಕು ಎಂಬ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಚಿನ್ನಾಭರಣ ಖರೀದಿ ಮಾಡುವಾಗ ಹಾಲ್ಮಾರ್ಕ್ ಎಂಬುದನ್ನು ನೀವು ಕೇಳಿರಬಹುದು. ಹೌದು, 916ದೊಂದಿಗೆ ತ್ರಿಕೋನಾಕಾರದ ಚಿಹ್ನೆಯನ್ನು ಹಾಲ್ಮಾರ್ಕ್ ಎನ್ನುತ್ತಾರೆ. ಆದರೆ 916 ಹಾಲ್ಮಾರ್ಕ್ ಎಂದ ಮಾತ್ರಕ್ಕೆ ಅದು ಶುದ್ಧ ಬಂಗಾರವಾಗಿರುವುದಿಲ್ಲ. ಕಡಿಮೆ ಶುದ್ಧತೆಯ ಬಂಗಾರದ ಮೇಲೆಯೂ 916 ಚಿಹ್ನೆಯನ್ನು ಯಾರು ಬೇಕಾದರೂ ಸೀಲ್ ಮಾಡಬಹುದು. ಆದರೆ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ BISನವರು ಪರೀಕ್ಷೆ ಮಾಡಿ ಒತ್ತಿದ ತ್ರಿಕೋನ ಚಿಹ್ನೆಯನ್ನು ಗಮನಿಸಬೇಕು. ಅದರ ಪಕ್ಕದಲ್ಲೇ 916 ಮಾರ್ಕ್ ಇರುತ್ತದೆ. ಏನಿದು 916 ಬಂಗಾರ? 24 ಕ್ಯಾರೆಟ್ ಬಂಗಾರವು ಶೇಕಡ 99.9ರಷ್ಟು ಶುದ್ಧತೆ ಹೊಂದಿರುತ್ತದೆ. ಆದರೆ 24 ಕ್ಯಾರೆಟ್ ಬಂಗಾರದಲ್ಲಿ ಚಿನ್ನಾಭರಣ ಮಾಡುವುದಕ್ಕಾಗುವುದಿಲ್ಲ. ಹಾಗಾಗಿ 22 ಕ್ಯಾರೆಟ್ನಿಂದ ಚಿನ್ನಾಭರಣಗಳನ್ನು ಮಾಡಿರುತ್ತಾರೆ. ಅದು 916 ಮಾರ್ಕ್ ಹೊಂದಿರುತ್ತದೆ. ಅಂದರೆ 91.6ರಷ್ಟು ಪ್ಯೂರಿಟಿ ಇರುತ್ತದೆ. ಉಳಿದ 8.4ರಷ್ಟು ಬೆಳ್ಳಿ ಅಥವಾ ತಾಮ್ರ ಮಿಶ್ರಣ ಮಾಡಿರುತ್ತಾರೆ. 22 ಕ್ಯಾರೆಟ್ ಬಂಗಾರ ಚಿನ್ನವನ್ನು ಕರಗಿಸಿದಾಗ ಅದರಲ್ಲಿ ಶೇಕಡ 91.6ರಷ್ಟು ಶುದ್ಧತೆ ಇರುತ್ತದೆ. ಹಾಗಾಗಿ ಬಂಗಾರ ಖರೀದಿ ಮಾಡುವ ಮುನ್ನ ಎಷ್ಟು ಕ್ಯಾರೆಟ್ ಹೊಂದಿದೆ ಎಂಬುದನ್ನು ಚಿನ್ನದ ಅಂಗಡಿಯವರಿಂದ ಕೇಳಬೇಕು. 916 ಮಾರ್ಕ್ ಹಾಗೂ ಹಾಲ್ ಮಾರ್ಕ್ ಇದೆಯೇ ಎಂಬುದನ್ನು ಪರಿಶೀಲಿಸಬೇಕು. ಕೆಲವು ಚಿನ್ನದ ಅಂಗಡಿಗಳಲ್ಲಿ ಬಂಗಾರದ ಪ್ಯೂರಿಟಿ ಚೆಕ್ ಮಾಡಲು ಬಂಗಾರ ಪ್ಯೂರಿಟಿ ಚೆಕ್ ಮಾಡುವ ಯಂತ್ರ ಇಟ್ಟಿರುತ್ತಾರೆ. ಅದರಲ್ಲಿ 916 purity check ಮಾಡಲಾಗುತ್ತದೆ. ನಿಮ್ಮ ಬಂಗಾರದ ಚಿನ್ನಾಭರಣಗಳನ್ನು ಬಂಗಾರ ಶುದ್ಧತೆಯ ಪರೀಕ್ಷೆ ಮಾಡಿಸಿಟ್ಟುಕೊಳ್ಳಬೇಕು. 18 ಕ್ಯಾರೆಟ್ ಪ್ಯೂರಿಟಿನಲ್ಲಿಯೂ ಚಿನ್ನಾಭರಣಗಳನ್ನು ತಯಾರಿಸುತ್ತಾರೆ. ಇದರಲ್ಲಿ ಶೇಕಡ 75ರಷ್ಟು ಪ್ಯೂರಿಟಿ ಬಂಗಾರವಿರುತ್ತದೆ. ಇದಕ್ಕೆ 750 ಹಾಲ್ಮಾರ್ಕ್ ಗುರುತು ಇರುತ್ತದೆ. ಅದೇ ರೀತಿ 14 ಕ್ಯಾರೆಟ್ ಬಂಗಾರದಲ್ಲಿ 58.5 ಬಂಗಾರದ ಪ್ಯೂರಿಟಿ ಇರುತ್ತದೆ. ಇದರೊಂದಿಗೆ 585 ಹಾಲ್ಮಾರ್ಕ್ ಇರುತ್ತದೆ. ಬಂಗಾರ ಖರೀದಿ ಮಾಡುವ ಮುನ್ನ ಇದನ್ನೆಲ್ಲ ಪರಿಶೀಲಿಸುವುದು ಅತಿ ಮಹತ್ವದ್ದಾಗಿದೆ. ಯಾವುದೇ ಚಿನ್ನಾಭರಣಗಳಲ್ಲಿ BIS mark, ಎಷ್ಟು ಕ್ಯಾರೆಟ್ ಅಂದರೆ ಪ್ಯೂರಿಟಿ, ಹಾಲ್ಮಾರ್ಕ್ ಗುರುತು, ಬಂಗಾರದ ಅಂಗಡಿ ಹೆಸರು ಹಾಗೂ ಯಾವ ವರ್ಷ ಬಂಗಾರ ತಯಾರಿಸಲಾಗಿದೆ ಎಂಬ ಮಾಹಿತಿಯನ್ನು ಒಳಗೊಂಡಿರುತ್ತದೆ. ಗ್ರಾಹಕರು ಚಿನ್ನ ಖರೀದಿ ಮಾಡುವಾಗ ಹಾಲ್ಮಾರ್ಕ್ ಚಿಹ್ನೆಯನ್ನು ಸರಿಯಾಗಿ ಗಮನಿಸಿ ಖರೀದಿ ಮಾಡುವುದನ್ನು ಮರೆಯಬಾರದು. ಬಹಳಷ್ಟು ಜನರು ಚಿನ್ನ ಖರೀದಿ ಮಾಡುವಾಗ ಬಂಗಾರ ಅಂಗಡಿಯ ಮಾಲೀಕ ಹೇಳಿದನ್ನೆಲ್ಲ ನಂಬಿ ಖರೀದಿ ಮಾಡುತ್ತಾರೆ. ಆದರೆ ವಿಶ್ವಾಸದ ಮೇಲೆ ಪರಿಶೀಲನೆ ಮಾಡುವುದಿಲ್ಲ. ಅದೇ ಬಂಗಾರವನ್ನು ಮಾರಾಟ ಮಾಡುವಾಗ ಬಂಗಾರದ ಪ್ಯೂರಿಟಿ ಚೆಕ್ ಮಾಡಿ ಅಂಗಡಿಯವರು ಖರೀದಿಸುತ್ತಾರೆ. ಆದರೆ ನಾವು ಖರೀದಿಸುವಾಗ ಇದನ್ನೆಲ್ಲ ಪರಿಶೀಲಿಸುವುದಿಲ್ಲ. ಬಂಗಾರದ ತೂಕ, ಹಾಲ್ಮಾರ್ಕ್, ಪ್ಯೂರಿಟಿ ಬಗ್ಗೆ ತಪ್ಪದೆ ಪರಿಶೀಲಿಸಿ ಖರೀದಿ ಮಾಡುವುದು ಒಳ್ಳೆಯದು. ಚಿನ್ನ ಖರೀದಿ ಮಾಡಿದ ನಂತರ ರಸೀದಿ ಪಡೆದುಕೊಳ್ಳುವುದನ್ನು ಮರೆಯಬೇಡಿ. ಬಿಲ್ನಲ್ಲಿ ಎಷ್ಟು ಕ್ಯಾರೆಟ್ ಬಂಗಾರವಿದೆ ಎಂಬುದನ್ನು ಬರೆಯಿಸಿಕೊಳ್ಳಬೇಕು. ಅಷ್ಟೇ ಅಲ್ಲ, ಆ ಬಿಲ್ಲನ್ನು ಜೋಪಾನವಾಗಿ ಇಟ್ಟುಕೊಳ್ಳುವುದನ್ನು ಮರೆಯಬೇಡಿ. ಒಂದು ವೇಳೆ ನೀವು ಬಂಗಾರ ಮಾರಲು ಹೋದರೆ ರಸೀದಿ ಮುಖ್ಯವಾಗಿರುತ್ತದೆ. ಖರೀದಿ ಮಾಡಿದಾಗ ಎಷ್ಟು ತೂಕ ಹಾಗೂ ಪ್ಯೂರಿಟಿ ಇತ್ತು ಎಂಬ ಮಾಹಿತಿ ನಿಮಗೆ ಸಿಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವುದನ್ನು ಮರೆಯಬೇಡಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.